ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಮನಸ್ಸೇ ಮನಸ್ಸೇ thank you, ಬರೆದಿರೋದು Geervani. ಸೊ ಬನ್ನಿ ನಮ್ಮ ಸೇಮ್ ಚಾಪ್ಟರಿಂದ ಮುಂದಿನ ಕಾನ್ಸೆಪ್ಟ್ ನೋಡೋಣ. ಸೇಮ್ ಚಾಪ್ಟರ್ ಯಾವುದು ಅಂದರೆ ಬಾಲ್ಯದಲ್ಲಿ ಚಾಕ್ಲೇಟ್ ಕಹಿಯಾದರೆ ಅನ್ನೋ ಚಾಪ್ಟರಿಂದ ನಮ್ಮ ಮುಂದಿನ ಕಾನ್ಸೆಪ್ಟನ್ನ ತಿಳ್ಕೊಳ್ತಾ ಇದ್ದೀವಿ. ನಿನ್ನೆ ಪಾಲಕರ ಸ್ಕಿಲ್ ಬಗ್ಗೆ ನೋಡಿದ್ವಿ. ಇವತ್ತು ಇನ್ನು ಏನು ಈ ಥರ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ ನಾವು ಅಂತ ನೋಡೋದಾದರೆ, ಮಕ್ಕಳಿಂದ ಅತಿ ನಿರೀಕ್ಷೆ, ಮಕ್ಕಳಿಂದ ಅತಿಯಾದ ನಿರೀಕ್ಷೆ, ಎಕ್ಸ್ಪೆಕ್ಟೇಷನ್ ಇಟ್ಬಿಡೋದು, ಮಕ್ಕಳ ಮೇಲೆ ಒತ್ತಡವನ್ನು ಹೇರೋದು, ಹೇಗೆ ಅದು ಮಕ್ಕಳ ಭವಿಷ್ಯವನ್ನು, ಮಕ್ಕಳ ಮನಸ್ಸಿನ ಮೇಲೆ ಗಾಢವಾದ ಪ್ರಭಾವ ಬೀರ್ತಾ ಇದೆ ಅಂತ ಇವಾಗ ನೋಡೋಣ. ಮಕ್ಕಳು ಎಂದರೆ ತಮ್ಮೆಲ್ಲ ನಿರೀಕ್ಷೆಗಳನ್ನು ಪೂರೈಸಲು ಹುಟ್ಟಿ ಬಂದವರು ಎಂಬ ನಂಬಿಕೆ. ಓ, ನಮ್ಮಲ್ಲಿ ನಮ್ಮ ಕೈಲಿ ಏನಾಗಿಲ್ಲ ಅದನ್ನೆಲ್ಲ ಮಾಡೋಕ್ಕೆ ಬಂದಿದ್ದ ನೀನು ಅನ್ನೋದು ನಮ್ಮ ನಂಬಿಕೆ. ಒಂದು ವೇಳೆ ತಮ್ಮ ನಿರೀಕ್ಷೆಯಂತೆ ನಡೆದುಕೊಳ್ಳಲಿಲ್ಲ ಎಂದರೆ, ನಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ಮಕ್ಕಳು ನಡ್ಕೋತಾ ಇಲ್ಲ ಅಂದರೆ ಅವರನ್ನು ನಾವು ನಿಂದಿಸ್ತೀವಿ, ಶಿಕ್ಷೆ ಕೊಡ್ತೀವಿ, ಅವಮಾನ ಮಾಡ್ತೀವಿ. ನಮಗೆ ಗೊತ್ತಿಲ್ಲದೆ ಇದೆಲ್ಲ ನಡೀತಾ ಇದೆ. ಹಾಗೆ ಮಾಡುವುದು ಪಾಲಕರಾಗಿ ತಮ್ಮ ಹಕ್ಕು ಅಂತಾನೂ ಅಂದ್ಕೊಂಡ್ಬಿಟ್ಟಿದ್ದೀವಿ. ನಾವಲ್ಲದೆ ಇನ್ಯಾರು ಬುದ್ಧಿ ಹೇಳಬೇಕು ಅವನಿಗೆ ಅನ್ನೋ ಒಂದು ಅಥಾರಿಟಿಯಿಂದ ನಾವು ಮಕ್ಕಳನ್ನ ಬೆಳೆಸ್ತಾ ಇದ್ದೀವಿ. ರೆಸ್ಪಾನ್ಸಿಬಿಲಿಟಿ ಆ್ಯಂಡ್ ಲವ್ವಿಂದ ಅಲ್ಲ, ಅಧಿಕಾರದಿಂದ ಬೆಳೆಸ್ತಾ ಇದ್ದೀವಿ. ತೀರಾ ಇತ್ತೀಚೆಗಿನ ಉದಾಹರಣೆ ನೀಡಬೇಕಂದ್ರೆ ಒಂದು ಲೈವ್ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಕ್ರಿಕೆಟಿಗ, ಓಕೆ, ಯುವರಾಜ್ ಸಿಂಗ್ ನಮ್ಮೆಲ್ರಿಗೂ ಗೊತ್ತಿದೆ. ಆದರೆ ಅವರ ಸ್ಟೋರಿ ಇದ್ರ ಬಗ್ಗೆ ನಿಮ್ಗೆ ಯಾರಿಗೂ ಗೊತ್ತಿರಲಿಕ್ಕಿಲ್ಲ, ನನಗೂ ಗೊತ್ತಿರಲಿಲ್ಲ. ಸೊ ಏನಂದರೆ, ಯುವರಾಜ್ ಸಿಂಗು ಆತ ಇವತ್ತು ಕ್ರಿಕೆಟಿಗ ಆಗಿರೋದಕ್ಕೆ ಅವರ ತಂದೆ ಕಾರಣ. ಯುವರಾಜ್ ಸಿಂಗ್ ದೊಡ್ಡವರಾಗಿ ದೇಶದ ಕ್ರಿಕೆಟ್ ತಂಡಕ್ಕೆ ಆಟವಾಡಬೇಕು ಅನ್ನೋದು ಅವರ ತಂದೆಯ ಆಸೆ. ಆದರೆ ಇದರ ಹಿಂದೆ ವಿಪರೀತವಾದ ಒತ್ತಡವಿದೆ, ಇದು ನಮಗೆ ಗೊತ್ತಿಲ್ಲ. ಯುವರಾಜ್ ಸಿಂಗು ಸ್ವ ಇಚ್ಛೆಯಿಂದ ಕ್ರಿಕೆಟ್ ಆಟ ಆಡ್ದವರಲ್ಲ, ತನ್ನ ತಂದೆಯ ಆಸೆಯನ್ನು ಪೂರೈಸೋಕ್ಕೋಸ್ಕರ ಕ್ರಿಕೆಟ್ ಆಡೋಕ್ಕೆ ಶುರು ಮಾಡಿದ್ರು. ಒಳ್ಳೇದೇ ಅಲ್ವಾ ಮೇಡಮ್, ಆ ತಂದೆಯಿಂದಾನೇ ಅಲ್ವಾ ಇವ್ರು ಯುವರಾಜ್ ಸಿಂಗ್ ಆಗಿದ್ದು ಅಂತ ನಿಮಗೆ ಅನ್ಸಿದ್ರೆ ವೆಯ್ಟ್ ಮಾಡಿ, ನೆಕ್ಸ್ಟ್ ಹೇಳ್ತೀನಿ. ತಂದೆ ವಿಪರೀತ ಶಿಸ್ತಿನ ಮನುಷ್ಯ, ಕ್ರಿಕೆಟ್ ಬಿಟ್ಟರೆ ಯುವರಾಜ್ ಬೇರೆ ಆಟ ಆಡೋ ಅಂತಿಲ್ಲ.
ತಂದೆಯ ಭಯಕ್ಕೆ ಪ್ರತಿದಿನ ಬೆಳಗ್ಗೆ 4 ಗಂಟೆಗೆ ಎದ್ದು ಕ್ರಿಕೆಟ್ ಪ್ರಾಕ್ಟೀಸ್ ಹೋಗ್ತಾ ಇದ್ರು. ತನ್ನ ಬಾಲ್ಯದ ನಿದ್ದೆಯನ್ನು ಕಳೆದುಕೊಳ್ತಾ ಇದ್ರು. ಬಾಲ್ಯವನ್ನು ಕಳ್ಕೊಂಡ್ರು. ಅವ್ರು ಏನು ಬಾಲ್ಯದಲ್ಲಿ ತುಂಟಾಟಗಳಾಡಬೇಕಿತ್ತು, ಖುಷಿ ಎಂಜಾಯ್ ಮಾಡಬೇಕಿತ್ತು, ಮಕ್ಕಳ ಜೊತೆ ಬೆರಿಬೇಕಿತ್ತು, ಇದು ಯಾವುದೂ ಯುವರಾಜ್ ಸಿಂಗ್ ಮಾಡಿಲ್ಲ. ಇದೆಲ್ಲ ಯುವರಾಜಲ್ಲಿ ಅತಿಯಾದ ಅತೃಪ್ತಿಯನ್ನು ಹುಟ್ಟು ಹಾಕುತ್ತದೆ. ಒಂದು ರೀತಿ ಸ್ಯಾಟಿಸ್ಫ್ಯಾಕ್ಷನ್ನೇ ಇಲ್ಲ ಅನ್ನೋ ರೀತಿ ಯುವರಾಜ್ ಸಿಂಗು ಅವ್ರ ಒಳಗಡೆಯಿಂದ ಬೆಳೆಸ್ಕೊಂಡು ಬಂದ್ಬಿಡ್ತಾರೆ. ತಂದೆ ಮೇಲೆ ತುಂಬ ಕೋಪ, ಅಸಹನೆಯನ್ನು ಕೂಡ ಅವರು ಹುಟ್ಟುಹಾಕೊಂಡಿರ್ತಾರೆ. ಪರಿಣಾಮ ತಂದೆ ಮಗನ ಸಂಬಂಧ ಶಾಶ್ವತವಾಗಿ ಹದಗೆಡುತ್ತೆ. ತಂದೆ ಮತ್ತು ಯುವರಾಜ್ ಸಿಂಗ್ ಮಧ್ಯ ಬೆಸ್ಟ್ ಬಾಂಡಿಂಗ್ ಇರಲಿಲ್ಲ, ಅದು ಕೆಟ್ಟೋಗಿತ್ತು, ಹದಗೆಟ್ಟಿತ್ತು. ಮುಂದೆ ಯುವರಾಜ್ ಸಿಂಗ್ ನ್ಯಾಷನಲ್ ಟೀಮಿಗೆ ಸೆಲೆಕ್ಟ್ ಆಗಿ ಕ್ರಿಕೆಟ್ ಏನೋ ಆಡ್ತಾರೆ. ಆದರೆ ಅವನ ತಂದೆಯ ಒತ್ತಡ ಆಟಾಟೋಪ ಹಾಗೆಯೇ ನಡೆಯುತ್ತೆ. ಅವರು ನ್ಯಾಷನಲ್ ಟೀಮ್ಗೆ ಆಡಿದ್ರೂ ಸಹ ತಂದೆ ಅಲ್ಲಿ ಸರಿಯಾಗಿ ಆಡಿಲ್ಲ ಅವನು ಅಂಥೇಳಿ ಇವರೇ ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಮಗನ ವಿರುದ್ಧ ಪಬ್ಲಿಕ್ ಸ್ಟೇಟ್ಮೆಂಟ್ ಕೂಡ ಕೊಡ್ತಾರೆ. ಯುವರಾಜ್ ಯಾವತ್ತಾದರೂ ತಂಡಕ್ಕೆ ಆಯ್ಕೆಯಾಗದಿದ್ದಲ್ಲಿ ಸಿಟ್ಟಿನಿಂದ ಟೀಕಿಸ್ತಾ ಇದ್ರು. ಯಾವತ್ತಾದರೂ ಅವ್ರು ಸೆಲೆಕ್ಟ್ ಆಗಲಿಲ್ಲ ಅಂತಂದರೆ ಪಬ್ಲಿಕ್ಕಲ್ಲೇ ಅವರು ಯುವರಾಜ್ ಬಗ್ಗೆ ತುಂಬ ಕೆಟ್ಟದಾಗಿ ಟೀಕೆ ಮಾಡ್ತಾಯಿದ್ರು. ಮಗನನ್ನೇ ರಾವಣ ಅಂತ ಕೂಡ ಜರ್ದಿದ್ರು. ಇದೆಲ್ಲದರ ಪರಿಣಾಮ ಯುವರಾಜ್ ಒಂದು ಹಂತದಲ್ಲಿ ಅಪ್ಪನನ್ನು ಮೆಂಟಲ್ ಅಂತ ಕೂಡ ಕರೆದಿದ್ರು. ಆದರೂ ಅದು ಅಲ್ಲದೆ ಇಲ್ಲಿ ಕೇಳಿ, ಯುವರಾಜ್ ಸಿಂಗ್ ಇವತ್ತು ಬೆಳೆದಿರೋಕ್ಕೆ ಅವರ ತಂದೆನೇ ಕಾರಣ ಅಂತ ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿರ್ತೀವಿ ನಾವು. ಬಟ್ ವ್ಯಕ್ತಿ ಮೆಟೀರಿಯಲಿಸ್ಟಿಕ್ ಆಗಿ ಬೆಳೆಯೋದಲ್ಲ, ಎಮೋಷ್ನಲಿ ಬೆಳೆಯೋದೆಷ್ಟು ಇಂಪಾರ್ಟೆಂಟು. ಹೊರಗಡೆ ಎಷ್ಟೇ ಚಪ್ಪಾಳೆಗಳು ಬಂದರೂ ಸಹ ಅತೃಪ್ತಿ ಮನಸ್ಸಲ್ಲಿದ್ದರೆ ಅದು ಯಾವುದು ನಮಗೆ ಖುಷಿ ಕೊಡಲ್ಲ ಅನ್ನೋದು ಅಲ್ವಾ. ಸೊ ಏನಾಯಿತು, ಯುವರಾಜ್ ಸಿಂಗ್ಗೆ ಕ್ಯಾನ್ಸರ್ ಬಂತು. ಯುವರಾಜ್ ಸಿಂಗ್ ಕ್ಯಾನ್ಸರಿಂದ ಸಫರ್ ಆಗ್ತಾಯಿದ್ರು. ತನ್ನ ಬದುಕಿನ ಬಗ್ಗೆ ಅತಿಯಾದ ಅತೃಪ್ತಿ ಹೊಂದಿದ್ದರೆ ಅದು ಕ್ಯಾನ್ಸರ್ ಗಡ್ಡೆ ಆಗಿ ರೂಪುಗೊಳ್ಳುತ್ತೆ. ನೀವು ಸಾರಿ ಕ್ಷಮಿಸದಿದ್ದರೆ ಅನ್ನೋ ಎಪಿಸೋಡ್ನ ಇನ್ನೊಮ್ಮೆ ವಾಚ್ ಮಾಡಿ, ಗೊತ್ತಿಲ್ಲ ಅಂದರೆ ಯಾವ್ಯಾವ ಕಾಯಿಲೆಯಿಂದ ಏನೇನೆಲ್ಲ ನಾವು ಯಾವ್ಯಾವ ಭಾವನೆಗಳಿಂದ ಕಾಯಿಲೆಗಳು ಬರುತ್ತೆ ಅಂತ ಇದೆ. ಆ್ಯಂಡ್ ಅಫ್ಕೋರ್ಸ್ ಈ ಬುಕ್ಕಲ್ಲೂ ಕೂಡ ಅದ್ರ ಕಾನ್ಸೆಪ್ಟ್ ಕೊಟ್ಟಿದ್ದಾರೆ. ಸೊ ಕ್ಯಾನ್ಸರ್ ಅದನ್ನೇ ನಾನು ಹೇಳಿದ್ದು, Geervani ಮ್ಯಾಮ್ ಹತ್ರ ಮಾತಾಡಿದಾಗ ಅವರು ನಾನೇನು ಬುಕ್ ಓದಿದ್ದೆ, NLP ಆಗಿರ್ಬೋದು, ಅವರು ಅದೇ ಕಾನ್ಸೆಪ್ಟಲ್ಲಿ ಇರೋದಕ್ಕೆ ಅವ್ರು ಹೇಳಿದ್ರು, ನಿಮಗೆ ಯಾಕೆ ನಮ್ಮ ಬುಕ್ಕು ನೀಟಾಗಿ ಅರ್ಥ ಆಗ್ತಿದೆ ಅಂದರೆ, ಅಥವಾ ನೀವು ಏನಕ್ಕೆ ಹಿಂಗೆ ಕನೆಕ್ಟ್ ಆಗ್ತೀರಾ ಅಂದರೆ, NLP ಮಾಡಿರೋರು, ಕೌನ್ಸ್ಲಿಂಗ್ ಫೀಲ್ಡಲ್ಲಿರೋರು, ಥೆರಪಿಗಳನ್ನ ಮಾಡ್ತಾ ಇರೋರು ಎಲ್ರಿಗೂ ಕೂಡ ಈ ಬುಕ್ ಬೇಗ ಅರ್ಥ ಆಗುತ್ತೆ ಅಂತ. ನಾನು ಅಂದೆ, ಇಲ್ಲ ನಿಮ್ಮ ಬಿಗಿನಿಂಗಲ್ಲೇ ನೋಡಿದೆ ನಿಮ್ಮ ಜರ್ನಿನ, ಸೊ ನಿಮ್ಮ ಹಾಗೆ ನನ್ನ ಜರ್ನಿನೂ ಬಂದಿರೋದ್ರಿಂದ ಸೇಮ್ ಇದೆ ಅಂತ ಹೇಳಿ, ನೀವು ಕಲ್ತಿರೋದು ನಾನು ಕಲ್ತಿರೋದು, ನೀವು ಮಾಡಿರೋದು ನಾ ಮಾಡಿರೋದು ಒಂದೇ ಕಾನ್ಸೆಪ್ಟ್ ಆಗಿರೋದ್ರಿಂದ ಅಫ್ಕೋರ್ಸ್ ಅದೇ ಡೌನ್ಲೋಡ್ ಆಗಿದೆ ಅಂತ. ಓಕೆ, ಸೊ ಕ್ಯಾನ್ಸರ್ ಗಡ್ಡೆ ಆಗಿ ರೂಪುಗೊಳ್ಳುತ್ತೆ. ಅವ್ರಿಗೆ ಯುವರಾಜ್ ಸಿಂಗ್ ಮೇಲೆ ಅತೃಪ್ತಿ ಇರುತ್ತೆ ಅವರ ಲೈಫ್ ಬಗ್ಗೆ.
ಯುವರಾಜ್ಗೂ ಅದೇ ಆಯಿತು. ತಂದೆ ಜೊತೆಗಿನ ಶೀತಲ ಯುದ್ಧ ಆತನನ್ನು ಒಳಗೊಳಗೆ ಸುಡುವಂತಾಯಿತು. ಮುಂದೆ ಕ್ಯಾನ್ಸರ್ ಚಿಕಿತ್ಸೆ ಪಡೆದು ಗುಣಮುಖರಾಗ್ತಾರೆ. ಮುಂದೆ ಅವರು ಗುಣಮುಖರಾಗ್ತಾರೆ. ಅದೇ ಥರ ತಂದೆ ಜೊತೆ ಓಪನ್ ಆಗಿ ಮಾತಾಡಿ ಆ ಸಂಬಂಧಕ್ಕೆ ಒಂದು ಸಮಾಧಾನ ಕಂಡುಕೊಳ್ತಾರೆ. ಯುವರಾಜ್ ಸಿಂಗ್ಗೆ ಗೊತ್ತಾಗುತ್ತೆ, ಲೈಕ್ ನನ್ನ ಎಮೋಷನ್ಸಿಂದ ನನಗೆ ಈ ಪ್ರಾಬ್ಲಮ್ ಆಗಿದೆ ಅಂತ. ಅವರು ಹೀಲಿಂಗು, ಥೆರಪಿ ಅವೆಲ್ಲವೂ ಮಾಡಿರ್ತಾರೆ, ನಮ್ಗೆ ಗೊತ್ತಿರಲ್ಲ, ಬಟ್ ಅವೆಲ್ಲವೂ ಮಾಡಿ ಅವರು ಮೆಡಿಸಿನ್ಸ್ನೂ ತೊಗೊಳ್ಳೋದ್ರ ಜೊತೆಗೆ ಕ್ಯೂರ್ ಆಗಿ ಹೊರಗೆ ಬಂದು ತಂದೆ ಜೊತೆ ಮುಕ್ತವಾಗಿ ಮಾತಾಡಿ ಅವ್ರ ಮನಸ್ಸಲ್ಲಿರೋ ಎಲ್ಲ ಎಮೋಷನ್ಸ್ನ ಹೇಳೋದ್ರ ಮೂಲಕ ಅವರ ಸಂಬಂಧನ ಸರಿ ಮಾಡ್ಕೊಳ್ತಾರೆ. ಆದರೆ ಎಷ್ಟು ಜನ ನಾವು ಈ ಥರ ಮಾಡ್ತಾಯಿದ್ದೀವಿ? ಇವತ್ತಿಗೂ ನಮ್ಮ ತಂದೆನ ನಮ್ಮ ತಾಯಿನ ಬೈಕೊಂಡು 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 ಜೀವನ ಪೂರ್ತಿ ನಮ್ಮನ್ನು ನಾವು ಬೈಕೊಂಡು ನಮ್ಮನ್ನು ಜನ ಬೈಯೋ ಹಾಗೆ ಬದುಕ್ತಾ ಇದ್ದೀವಿ, ಕಾಯಿಲೆಗಳನ್ನು ತರಿಸ್ಕೊಳ್ತಾ ಇದ್ದೀವಿ. ಇಲ್ಲಿ ಯುವರಾಜ್ ಸಿಂಗ್ ಏನು ಮಾಡಿದ್ರು? ಓ, ನನ್ನ ಕಾಯಿಲೆಗೆ ನನ್ನ ಭಾವನೆ ಕಾರಣ ಅಂತ ಕಂಡಿಟ್ಕೊಂಡ್ರು. ಆ ಭಾವನೆ ಯಾರ ಮೇಲೆ ಜಾಸ್ತಿ ನೆಗೆಟಿವ್ ಆಗಿದೆ ಅಂದರೆ ನನ್ನ ತಂದೆ ಮೇಲೆ ಅಂತ ಗೊತ್ತು ಮಾಡಿಕೊಂಡ್ರು. ಸೊ ಬಂದು ಅದನ್ನು ಹೀಲ್ ಮಾಡಿಕೊಂಡ್ರು, ಕ್ಯಾನ್ಸರ್ ಕಾಯಿಲೆಯಿಂದ ಹೊರಗೆ ಬಂದರು. ಆದರೆ ಎಷ್ಟು ಜನ ನಾವು ಇದನ್ನು ಮಾಡ್ತಾ ಇದ್ದೀವಿ ಇವತ್ತಿಗೂ ಕೂಡ? ಕ್ಷಮಿಸಿ ಅಂದರೆ ನಂಗೆ ಕ್ಷಮ್ಸೋಕ್ಕಾಗಲ್ಲ ಮೇಡಮ್, ಅವ್ರನ್ನ ಕ್ಷಮ್ಸೋಕ್ಕೆ ನನಗೆ ಕಷ್ಟ ಮೇಡಮ್ ಅಂತೀವಿ. ನೀವೇ ಕಾಯಿಲೆಗೆ ತುತ್ತಾಗೋದು, ಅವರಲ್ಲ. ಓಕೆ, ಆದರೆ ಇಲ್ಲಿ ತಂದೆ ತಾಯಿಯ ಬಗ್ಗೆ ತಮಗಿರುವ ಅತೃಪ್ತಿಯನ್ನು ಅದೆಷ್ಟೋ ಮಂದಿ ವ್ಯಕ್ತಪಡಿಸ್ತಾರೆ. ಎಷ್ಟು ಜನ ನೀವು ಅತೃಪ್ತಿಯನ್ನು ವ್ಯಕ್ತಪಡಿಸ್ತಿದ್ದೀರಾ ನಿಮ್ಮ ತಂದೆ ತಾಯಿ ಹತ್ರ? ಎಲ್ಲರಿಗೂ ಸಾಧ್ಯ ಆಗ್ತಾ ಇಲ್ಲ. ಒಂದು ವೇಳೆ ವ್ಯಕ್ತಪಡಿಸಿದರೂ ಅದೆಷ್ಟೋ ತಂದೆ ತಾಯಿ ಅರ್ಥ ಮಾಡ್ಕೊಳ್ತಾನೂ ಇಲ್ಲ, ಕೆಲವರು ಒಪ್ಕೊಳ್ತಾನೂ ಇಲ್ಲ. ಹೋಗ್ಬಿಟ್ಟು ಮುಕ್ತವಾಗಿ ನಿಮ್ಮಿಂದ ನನಗೆ ಈ ಥರ ಆಗಿದೆ, ನಿಮ್ಮ ಈ ಬಿಹೇವಿಯರಿಂದ ನಾನು ಈ ಥರ ಎಲ್ಲ ಸ್ಟಕ್ ಆದೆ ಅಂದರೆ ತಂದೆ ತಾಯಿ ಈಗೋ ಹರ್ಟ್ ಮಾಡ್ಕೊಳ್ತಿದ್ದಾರೆ ಎಷ್ಟೋ ಜನ. ಓ, ಏನು ನಾನು ಬೆಳೆಸೋದಕ್ಕೆ ಆಗ್ಬಿಡ್ತಾ, ನೀನೇನು ಮಾಡೇ ಇಲ್ವಾ? ತಂದೆ ತಾಯಿ ನನ್ನ ಮಕ್ಕಳು ಅಂತ ಹೇಳ್ತಾರಲ್ವ, ತಪ್ಪು ಮಾಡಿದಾಗಲೂ ನನ್ನ ಮಕ್ಕಳು ಅನ್ನೋದು ಅರ್ಥ ಮಾಡ್ಕೋಬೇಕು ಪೇರೆಂಟ್ಸ್ ಅಂತ. ಓಕೆ, ಇದನ್ನು ನಾನು ಹೇಳ್ತೇನೆ ನಿಮಗೆ ಇದು ಆದಮೇಲೆ ಹೇಗೆ ನಾವು ರೆಸ್ಪಾನ್ಸಿಬಿಲಿಟಿ ಎಲ್ಲದಕ್ಕೂ ಅಂತ ಪೇರೆಂಟ್ಸ್. ಸೊ ಇಲ್ಲಿ ಇದರಿಂದಾಗಿ ಆ ಸಂಬಂಧಗಳು ಹದಗೆಡುತ್ತೆ, ಪೇರೆಂಟ್ಸ್ ಒಪ್ಕೊಳ್ಳಲ್ಲ ಆ ಕಾರಣಕ್ಕಾಗಿ. ಮಕ್ಕಳು ಸಹಜವಾಗಿ ತಮ್ಮ ತಂದೆ ತಾಯಿಯನ್ನು ಪ್ರೀತಿಸ್ತಾರೆ. ಮಕ್ಕಳು ತಂದೆ ತಾಯಿನ ಸಹಜವಾಗಿ ಪಾಪ ಪ್ರೀತಿಸ್ತಿರ್ತಾರೆ, ಅದರಲ್ಲಿ ಯಾವ ಸ್ವಾರ್ಥ ಇರೋದಿಲ್ಲ. ಮಕ್ಕಳು ತಂದೆ ತಾಯಿನ ಚಿಕ್ಕ ವಯಸ್ಸಲ್ಲಿ ಏನು ಪ್ರೀತಿಸ್ತಿರ್ತಾರಲ್ಲ, ಅವ್ರಿಗೆ ಸ್ವಾರ್ಥ ಅನ್ನೋದೇ ಗೊತ್ತಿರಲ್ಲ, ಅನ್ಕಂಡೀಷ್ನಲಿ ಪ್ರೀತಿಸ್ತಿರ್ತಾರೆ. ನನ್ನ ಪೇರೆಂಟ್ಸ್ನ ನಾನು ಚೆನ್ನಾಗಿ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ ಅಂತ. ಆದರೆ ತಂದೆ ತಾಯಿಯಿಂದ ಅಂಥ ತಿಳುವಳಿಕೆಯನ್ನು ನಿರ್ಲಕ್ಷಿಸಲಾಗುವುದೇ ಅಂದರೆ ಪ್ರೀತಿಸ್ತಾರೆ, ಸ್ವಾರ್ಥ ಇಲ್ಲದೆ ಪ್ರೀತಿಸ್ತಾರೆ. ಸೇಮ್ ಅದೇ ಥರ ತಿಳುವಳಿಕೆ ಇಲ್ಲದೆ ಪೇರೆಂಟ್ಸು ಇವತ್ತು ಮಕ್ಕಳ ಮೇಲೆ ಎಕ್ಸ್ಪೆಕ್ಟೇಷನ್ಸಿಂದ ಅವ್ರ ಲೈಫ್ನ ಹಾಳು ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಮಕ್ಕಳ ಮೇಲೆ ಅತಿಯಾದ ನಿರೀಕ್ಷೆ ಅಂದರೆ, ನಾನು ಆಲ್ಮೋಸ್ಟ್ ಪೇರೆಂಟಿಂಗ್ ಬಗ್ಗೆ ಗೊತ್ತಿರೋರೆಲ್ರಿಗೂ ಇದ್ರ ಬಗ್ಗೆ ಗೊತ್ತಿರುತ್ತೆ, ಎಷ್ಟು ಒತ್ತಡದಿಂದ ಡ್ಯಾನ್ಸ್. ಈಗ ನನ್ನ ಮಗನಿಗೆ ಕರ್ಕೊಂಡೋಗಿ ಡ್ಯಾನ್ಸ್ ಕ್ಲಾಸ್ಗೆ ಹಾಕ್ತೆ. ಫಸ್ಟು ಕೇಳ್ದೆ, ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತೀಯಾ? ಹ್ಞೂ ಅಂದ. 3-4 ಡ್ಯಾನ್ಸ್ ಕ್ಲಾಸ್ ತೋರಿಸಿ ನಿನಗೆ ಯಾವ್ದು ಇಷ್ಟ ಅಂದೆ. ಅವನು ಒಂದು ಸೆಲೆಕ್ಟ್ ಮಾಡ್ದ. ಕರ್ಕೊಂಡೋಗಿ ಅಡ್ಮಿಷನ್ ಮಾಡಿಸ್ದೆ, ಅಡ್ವಾನ್ಸ್ ಕೊಟ್ಟೆ, ಬಟ್ಟೆ ತೊಗೊಂಡೆ, ಬಂದೆ. ನೆಕ್ಸ್ಟ್ ಡೇ ಹೋದ, ನೆಕ್ಸ್ಟ್ ಡೇ ಹೋಗಲಿಲ್ಲ. ಒನ್ ಡೇ ಹೋದ, ನೆಕ್ಸ್ಟ್ ಡೇ ಹೋಗಲಿಲ್ಲ. ಯಾಕೆ ಹೋಗಲಿಲ್ಲ ಅಂತ ಕೇಳಿದೆ. ನಂಗೆ ಇಷ್ಟ ಆಗಿಲ್ಲ ಅಂತ. ಸರಿ, ಓಕೆ. ಈಗ ಅವನಿಗೆ ಇಷ್ಟ ಕಷ್ಟ ಅದ್ರ ಬಗ್ಗೆ ಗೊತ್ತಿಲ್ಲದಿರೋ ಏಜ್ ಇದು.
ನೀನು ಹೋಗು ಅಂತ ಒತ್ತಾಯ ಮಾಡೋದಲ್ಲ. ಓಕೆ, ನಿನಗದು ಇಷ್ಟ ಆಗಿಲ್ಲ, ಆಯಿತು, ಬೇರೆ ಏನು ಮಾಡ್ತೀಯಾ, ಬೇರೆ ಏನು ಕಲಿತೀಯಾ? ಅವನು ಕೆಲವೊಂದನ್ನು ಹೇಳ್ದ, ಇದು ನಾನು ಮಾಡ್ತೀನಿ, ಇದು ನಂಗೆ ಬೇಡ ಅಂತ. ಓಕೆ, ಇದು ನೀನು ಇಂಟ್ರೆಸ್ಟಿಂದ ಮಾಡ್ತೀಯಾ. ಸೊ ಅವ್ನು ಡ್ರಾಯಿಂಗ್ ಚೆನ್ನಾಗಿ ಮಾಡ್ತಾನೆ, ಕಲರಿಂಗ್ ಚೆನ್ನಾಗಿ ಮಾಡ್ತಾನೆ, ಪೇಂಟಿಂಗ್ ಚೆನ್ನಾಗಿ ಮಾಡ್ತಾನೆ, ಒಂದೇ ಒಂಚೂರು ಆ ಕಡೆ ಈ ಕಡೆ ಹೋಗದೆ ಇರೋ ಥರ ಮಾಡ್ತಾನೆ, ಪಝಲ್ ಚೆನ್ನಾಗಿ ಮಾಡ್ತಾನೆ. ಈಗ ನೆಕ್ಸ್ಟು ಸ್ವಿಮ್ಮಿಂಗ್. ಅವ್ನಿಗೇನು ಇಷ್ಟ ಇದೆ ಖುಷಿಯಿಂದ ನೀನು ಮಾಡಿದ್ರೆ ಮಾತ್ರ ಮಾಡಬೇಕು. ಸಮ್ಟೈಮ್ಸ್ ಏನಾಗುತ್ತೆ, ಕಷ್ಟಪಟ್ಟಾಗ ನಮಗೆ ಅಯ್ಯೋ ಕಷ್ಟ ಅನಿಸುತ್ತೆ, ಬಟ್ ಆ ಕಷ್ಟನ ನೋಡಬೇಡ, ನಿನಗೆ ಖುಷಿ ಆಗ್ತಾ ಇದೆ ಕಲಿಯೋದು, ಕಲ್ತ್ರೆ ನಾನು ಹೇಗಿರ್ತೀನಿ ಅನ್ನೋದು ನಿನ್ನ ಒಳಗಡೆ ಇದ್ದರೆ ಮಾತ್ರ ನೀನು ಮಾಡು ಅಂತ ಅವನಿಗೆ ಹೇಳ್ತಾ ಇರ್ತೀನಿ. ಯೋಗಾಗೆ ಕರ್ಕೊಂಡು ಹೋದೆ, ಲೈಕ್ ಹಿಂದೆ ನಾನು ಅವನ ಜೊತೆ ಸ್ವಲ್ಪ ಒಂದೆರಡು ದಿನ ಅಲ್ಲಿ ಕೂತ್ಕೊಳ್ಳೋದು, ಅವ್ನಿಗೆ ಅಡ್ಜಸ್ಟ್ ಆಗೋ ತನಕ. ಬಟ್ ಅವನಿಗೆ ತೋರಿಸ್ತಾ ಇದ್ದೀನಿ ಇಷ್ಟೆಲ್ಲ ಇದೆ ಜೀವನದಲ್ಲಿ ಅಂತ. ನಿನಗೆ ಯಾವ್ದು ಬೇಕು, ನಿನ್ನ ಒಳಗಡೆಯಿಂದ ಯಾವ್ದು ಬೇಕು ಅದು ನೀನು ಆಯ್ಕೆ ಮಾಡ್ಕೊ. ನಿಂಗೆ ಆಯ್ಕೆ ಮಾಡ್ಕೊಳ್ಳೋಕೆ ಗೊತ್ತಾಗಿಲ್ಲ ಅಂದರೆ ನಾನು ನಿಂಗೆ ಸಪೋರ್ಟ್ ಮಾಡ್ತೀನಿ ಅಂತ. ಎಲ್ಲೂ ಪ್ರೆಷರ್ ಹಾಕಬಾರ್ದು. ಈವನ್ ಈ ಚಿಕ್ಕ ಮಕ್ಕಳಿಂದನೇ ಎಷ್ಟು ಜನ ಹೋಮ್ವರ್ಕ್ ಮಾಡಿಸ್ಬೇಕಾದ್ರೆ ಮಕ್ಳಿಗೆ ಹೊಡಿತಾ ಇರ್ತಾರೆ. ಏನು ನಾವೆಲ್ಲ ಬುದ್ಧಿ ಏನು ಹೇಳ್ತಾರೆ, ಹೋಮ್ವರ್ಕ್ ಎಲ್ಲ ಸರಿಯಾಗಿ ಮಾಡಿಬಿಟ್ಟಿದ್ದೀವಾ, ಓಕೆ, ನಮ್ಮ ಪೇರೆಂಟ್ಸ್ ನಮ್ಗೆ ಹೊಡೆದಿದ್ದಾರೆ ಅಂತ ಹೊಡೆಯೋದು, ಅಥವಾ ನಮ್ಮ ಪೇರೆಂಟ್ಸ್ ನಮಗೆ ಸರಿಯಾಗಿ ಬುದ್ಧಿ ಹೇಳ್ದೆ ನನ್ನ ಲೈಫ್ ಹಾಳು ಮಾಡಿಕೊಂಡೆ, ಹಂಗೆ ನೀನು ಹಾಳಾಗಬಾರ್ದು ಅಂತ ಹೊಡೆಯೋದು, ಎರಡೂ ಪ್ರೆಷರೇ ಅಲ್ವಾ? ನಮ್ಗೆ ಹಂಗಾಗಿಲ್ಲ ಅಂತ ಹೊಡೆಯೋದು, ನಮ್ಗೆ ಹಂಗಾಗಿದೆ ಅಂತ ಹೊಡೆಯೋದು. ಮಕ್ಕಳು ಏನು ಮಾಡಿದ್ದಾರೆ? ಸೊ ಮಕ್ಕಳ ಮೇಲೆ ನಿರೀಕ್ಷೆಗಳನ್ನು ಇಟ್ಕೋಬಾರ್ದು. ಮಕ್ಕಳನ್ನ ಮಕ್ಕಳಾಗಿರೋಕೆ ಬಿಡಬೇಕು, ಮಕ್ಕಳನ್ನ ಮಕ್ಕಳಾಗಿ ನೋಡಬೇಕು. ನಾನು ಒಂದು ನಮ್ಮ ಹಾಡುಗಳಿಂದ ಪರಿವರ್ತನೆ ಸೆಗ್ಮೆಂಟ್ ನಿಮಗೆ ಗೊತ್ತಿದೆ, ಕೆಲವೊಂದು ಹಾಡುಗಳೆಲ್ಲ ನಮ್ಮ ಮಕ್ಕಳ ಬಗ್ಗೆ ಒಂದು ಹಾಡು ಬರೆದಿದ್ದೀನಿ, ನಾನು ರಿಲೀಸ್ ಮಾಡಿಲ್ಲ. ಅದರಲ್ಲಿ ನಾನು ಬರೆದಿದ್ದೀನಿ, ನಾವು ದಡ್ಡರಲ್ಲ, ಬುದ್ಧಿವಂತರಾಗಕ್ಕೆ ನೀವೇ ಬಿಡ್ತಾ ಇಲ್ಲ ಅಂಥೇಳಿ ಸ್ವಲ್ಪ ಹೇಳಿ ನೀವು ತಿದ್ಕೊಳ್ತೀವಿ ನಾವು ಅಂತ ಒಂದು ಹಾಡು ಬರೆದಿದ್ದೀನಿ. ಅಂದರೆ ಮಕ್ಕಳು ಪೇರೆಂಟ್ಸ್ಗಳಿಗೆ ಒಂದು ರಿಕ್ವೆಸ್ಟ್ ಮಾಡೋ ಥರ, ಪ್ಲೀಸ್ ನಮ್ಗೆ ಹೇಳಿ, ದೊಡ್ಡವರು ಅಂದ ತಕ್ಷಣ ರೂಲ್ ಮಾಡಬೇಡಿ, ನಮ್ಮ ಜೊತೆ ನೀವು ಪ್ರೀತಿ ಕೊಡಿ, ಆ ಥರ ಒಂದು ಬರೆದಿದ್ದೀನಿ. ಯಾಕೆ ರಿಲೀಸ್ ಮಾಡಿಲ್ಲ ಅಂದರೆ ಸ್ವಲ್ಪ ಹೋಲ್ಡ್ ಮಾಡಿದೆ, ಎಲ್ಲ ಮಕ್ಕಳು ಆಮೇಲೆ ಅವ್ರ ಪೇರೆಂಟ್ಸ್ ಮೇಲೆ ಉಲ್ಟಾ ಹೊಡೆದ್ಬಿಟ್ರೆ ಏನು ಮಾಡೋದು ಅಂತ ಒಂಚೂರು ಹೋಲ್ಡ್ ಮಾಡಿದ್ದೀನಿ. ಸೊ ಏನಕ್ಕೆ ಅಂದರೆ ಇದು ತುಂಬ ಇಂಪಾರ್ಟೆಂಟ್. ಈವನ್ ನನ್ನ ತಂದೆ ನನಗೆ ಫಸ್ಟು IAS ಆಗಬೇಕು ಅಂತ ಹೇಳಿದ್ರು. ಆ ಬುಕ್ ಓದು, ಈ ಬುಕ್ ಓದು ಅಂತ. ನಾನು ಅದನ್ನು ಮಾಡಲ್ಲ, ನನಗದು ಇಷ್ಟ ಇಲ್ಲ. ಲಾಯರ್ ಆಗಬೇಕು ಅಂತ, ನಾನು ಮಾಡಲ್ಲ. ಓಕೆ, ಸೊ ನಂಗೆ ಇಷ್ಟ ಇಲ್ಲ. ಈವನ್ ನಾನು ಅಡ್ಮಿಷನ್ ಮಾಡ್ಕೊಳ್ಳೋ ಟೈಮಲ್ಲಿ ಸೈನ್ಸ್ ತಗೋ ಅಂದರು ಕೊನೆಗೆ. ನಾನಿಲ್ಲ, ನಾನು ಆರ್ಟ್ಸ್ ತೊಗೊಳ್ತೀನಿ. ಆಯಿತು, ಕಾಮರ್ಸ್ ತಗೋ, ಒಳ್ಳೆ ಸ್ಕೋಪ್ ಇದೆ ಅದಕ್ಕೆ ಅಂತ ಹೇಳಿದ್ರು. ಇಲ್ಲ, ನಾನು ಆರ್ಟ್ಸೇ ತೊಗೊಳ್ತೀನಿ ಅಂತ ಹೇಳಿದೆ. ಸೊ ನನ್ನ ಪೇರೆಂಟ್ಸ್ ಖಂಡಿತ ನಂಗೆ ಪ್ರೆಷರ್ ಹಾಕಲಿಲ್ಲ, ನಿನಗೆ ಯಾವ್ದು ಸರಿ ಅದನ್ನು ಮಾಡು ಅಂದರು. ಮೇ ಬಿ ಅವ್ರು ಕೊಟ್ಟಂಥ ಸ್ವಾತಂತ್ರ್ಯ ಇವತ್ತು ಆರ್ಟ್ಸ್ ತೊಗೊಂಡಿದ್ದಕ್ಕೇ ನಾನು ಈ ಸೆಕ್ಟರಲ್ಲೆಲ್ಲ ಬರಲಿಕ್ಕೆ ನನಗೆ ಇನ್ನಷ್ಟು ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಸೇಮ್ ನನ್ನ ಅಮ್ಮಗೆ ನಾನು ಮೀಡಿಯಾಗೆ ಹೋಗಬೇಕು ಅಂತ ಆಸೆ ಇತ್ತು.
ಬಟ್ ನಂದು ಅದಲ್ಲ ಅನ್ನೋ ಥರ ನಂಗೆ ಫೀಲ್ ಬಂದಾಗ ಅದಕ್ಕೆ ಅಕ್ಸೆಪ್ಟ್ ಮಾಡಿದ್ರು. ಅಂದರೆ ನನ್ನ ಪೇರೆಂಟ್ಸ್ ನನಗೆ ಸ್ವಾತಂತ್ರ್ಯ ಕೊಟ್ಟಿದ್ದಕ್ಕೆ ಇವತ್ತು ನಾನು ಇಷ್ಟು ಜನಕ್ಕೆ ಏನೋ ಹೇಳೋಕ್ಕಾಗ್ತಾಯಿದೆ. ಅವ್ರು ನನ್ನ ಕಂಟ್ರೋಲ್ ಮಾಡಿಬಿಟ್ಟಿದ್ದಿದ್ರೆ ಏನಾಗ್ತಾಯಿತ್ತು? ಪೇರೆಂಟಿಂಗ್ ಎಷ್ಟು ಇಂಪಾರ್ಟೆಂಟ್ ನೋಡಿ. ಮಕ್ಕಳ ಮೇಲೆ ನಿರೀಕ್ಷೆ ಇಟ್ಕೊಳ್ಳೋಂಗಿಲ್ಲ. ನಾನು ಕಲ್ತಿಲ್ಲ ಅಂದ್ಬಿಟ್ಟು ಮಕ್ಕಳನ್ನ ಕಲ್ಸೋಕೆ ಹೋಗೋದು ಅಲ್ಲ, ನನ್ನ ಕೈಲಾಗಿಲ್ಲ ಅದನ್ನು ಮಕ್ಕಳ ಕೈಲಿ ಮಾಡಿಸ್ಕೊಳ್ಳೋಣನೂ ಅಲ್ಲ. ಆ ಮಕ್ಕಳು ಗೈಡ್ ಮಾಡೋದು ನಮ್ಮ ರೆಸ್ಪಾನ್ಸಿಬಿಲಿಟಿನೇ ಹೊರ್ತು ಪ್ರೆಷರ್ ಹಾಕೋದಲ್ಲ. ಸಮ್ಟೈಮ್ಸ್ ಮಕ್ಕಳು ನಾವು ಹೇಳಿದ್ದು ಕೇಳಿಲ್ಲ ಅಂದ ತಕ್ಷಣ ನಾವು ಹೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಮಗುಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ, ಓ ನಮ್ಮ ಅಪ್ಪ ಅಮ್ಮನ ಮಾತು ಕೇಳಲಿಲ್ಲ ಅಂದರೆ ಅವ್ರು ಹೇಟ್ ಮಾಡ್ತಾರೆ. ಮಗು ಒಳಗಡೆ ಒಂದು ಎಮೋಷನ್ಸ್ ಬಂತು, ಈಗ ಆ ಮಗು ಕೂಡ ಆ ಮಗು ಮಾತನ್ನು ಯಾರು ಕೇಳಲ್ಲ ಅವ್ರನ್ನ ಹೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವನಿಗೆ ನಾನು ಡಿಸಿಪ್ಲಿನ್ ಕೂಡ ಹೊರೆ ಮಾಡಲ್ಲ, ಹೇಗಿರಬೇಕು ಅಂತ ಹೇಳ್ತೀನಿ. ಬಟ್ ಎಲ್ಲಾದರೂ ಹೋದಾಗ ಪುಟ್ಟ ಮಗು ಅವನ ಆ್ಯಕ್ಟಿವ್ ಹೇಗಿರುತ್ತೆ, ಆ್ಯಕ್ಟಿವಿಟೀಸ್ ಹೇಗಿರುತ್ತೆ ಹಾಗಿರ್ತಾನೆ. ನಾನು ತುಂಬ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಎಷ್ಟು ಹೇಳ್ಬೋದು ಅಷ್ಟು ಹೇಳ್ಬೋದೇ ಹೊರ್ತು ಮಿಕ್ಕಿದ್ದನ್ನು ನಾವು ಎಕ್ಸ್ಪೆಕ್ಟೇಷನ್ಸಿಂದ ವರ್ಕ್ ಮಾಡಿಸ್ಬಾರ್ದು. ಆ್ಯಂಡ್ ಒಂದು ವಿಚಾರ ಏನಂದರೆ, ಏನಾದರೂ ಒಂದನ್ನು ನಮಗೆ ಆಗಿರ್ಬೋದು ಮಾಡು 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 ಅಂತ ಹೇಳಿ ನಮ್ಮನ್ನು ಪ್ರೆಷರ್ ಹಾಕಿ ತಳ್ಳಿದ್ರೆ ನಾವೊಂದು ಸ್ವಲ್ಪ ದೂರ ಹೋಗ್ಬೋದು. ಬಟ್ ಯಾಕೆ ಮಾಡಬೇಕು ಅದನ್ನು ಅಂತ ಅರ್ಥ ಮಾಡಿಸಿ ಬೆನ್ನು ತಟ್ಟಿದ್ರೆ ನಾವು ತುಂಬ ದೂರ ಹೋಗ್ಬೋದು, ದೂರ ಹೋಗಿ ತರ್ಬೋದು. ಆ್ಯಸ್ ಎ ಪೇರೆಂಟ್ಸ್ ಪ್ರೋತ್ಸಾಹ ಮಾಡೋದು, ಬೆನ್ನು ತಟ್ಟೋದು ನಾವಾಗಿರಬೇಕೇ ಹೊರ್ತು ಬೆನ್ನಿಗೆ ಹೊಡೆದು ಹೊಡೆದು ಪ್ರೆಷರ್ ಕೊಟ್ಟು ಮುಂದೆ ಕಳಿಸೋದು ಅಲ್ಲ. ಸ್ಕಿಲ್ಲನ್ನು ಡೆವಲಪ್ ಮಾಡ್ಕೊಳ್ಳಿ. ಸೊ ಮಕ್ಕಳ ಮೇಲೆ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ, ಅವ್ರ ಮಾರ್ಕ್ಸ್ ಮೇಲೆ, ಅವ್ರ ಬಿಹೇವಿಯರ್ ಮೇಲೆ ನಿರೀಕ್ಷೆಗಳನ್ನು ಇಟ್ಕೋಬೇಡಿ. ನೀವು ಅವ್ರ ಮೇಲೆ ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ ಅದು ಫಸ್ಟು ನೀವು ಡೆವಲಪ್ ಮಾಡ್ಕೊಳ್ಳಿ. ನಿಮ್ಮೊಳಗಡೆ ಹರ್ಟ್ ಮಾಡದೇ ಇರೋ ರೀತಿ ಮಕ್ಕಳಿಗೆ ಹೇಳೋದು ಹೇಗೆ ಅಂತ ಸ್ಕಿಲ್ ಡೆವಲಪ್ ಮಾಡ್ಕೊಳ್ಳಿ. ಸೊ ಓವರಾಲ್ ಎಷ್ಟು ಅರ್ಥ ಆಯಿತು, ಏನು ಅರ್ಥ ಆಯಿತು ಅಂತ ಕಮೆಂಟ್ ಮಾಡಿ. Thank you.